ಇವತ್ತೊಂದು ಆರೋಗ್ಯಕರವಾದ ದಿಢೀರ್ ಸಾಂಬಾರ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? Welcome back to the Borkars channel. So ವೀಕ್ಷಕರೇ, ಮೊದಲಿಗೆ ನಾನಿಲ್ಲಿ ಸ್ವಲ್ಪ ಹೆಸರು ಕಾಳು ಜೊತೆಯಲ್ಲಿ ಸ್ವಲ್ಪ ಪಾಲಕ್ ಸೊಪ್ಪನ್ನು ಸ್ವಲ್ಪ ಉಪ್ಪು ಹಾಕಿ ಕುಕ್ಕರ್ನಲ್ಲಿ ಬೇಯಿಸಿ ಇಟ್ಕೊಂಡು ಬಿಟ್ಟಿದ್ದೀನಿ. ಈಗ ಇದರಿಂದ ನಾವು ಸಾಂಬಾರು ರೆಡಿ ಮಾಡೋಣ. ಮೊದಲಿಗೆ ನೋಡಿ, ಒಂದು ಬಾಣಲೆ ಅಥವಾ ಮಣ್ಣಿನ ಪಾತ್ರೆನ ನಾನು ತಗೊಂಡಿದ್ದೀನಿ ಇಲ್ಲಿ. ಇದು ಬಿಸಿ ಆಗ್ತಿದ್ದಾಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ, ಅದಕ್ಕೆ ಸ್ವಲ್ಪ ಸಾಸಿವೆ, ಆನಂತರ ಜೀರಿಗೆ, ಕರಿಬೇವಿನ ಎಲೆಗಳು, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಎಸಳು ಜಜ್ಜಿದ್ದು ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಈರುಳ್ಳಿಯನ್ನು ನಾನು ಹೆಚ್ಚಿಟ್ಕೊಂಡಿದ್ದೆ, ಅದು ಕೂಡ ಹಾಕ್ಕೊಂಡೆ. ಇದೆಲ್ಲವನ್ನು ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ಈಗ ಈರುಳ್ಳಿ ನೋಡಿ ಚೆನ್ನಾಗಿ ಫ್ರೈ ಆಯಿತು. ಇದಕ್ಕೆ ಒಂದು ಸಣ್ಣ ಟೊಮೆಟೊ ಹೆಚ್ಚಿಟ್ಟದ್ದು ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಕೂಡ ಸ್ವಲ್ಪ ಬಾಡಿಸ್ಕೊಳ್ಬೇಕೀಗ. ಟೊಮೆಟೊ ಚೆನ್ನಾಗಿ ಬಾಡ್ತಾ ಇದೆ ನೋಡಿ, ಟೊಮೆಟೊ ಕ್ವಿಕ್ಕಾಗಿ ಬೇಯುತ್ತೆ. ಇದಕ್ಕೀಗ ನಾನು ಸ್ವಲ್ಪ ಅರಶಿನ ಹುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ಅರಶಿನ ಹುಡಿಯ ಜೊತೆಯಲ್ಲಿ ಸ್ವಲ್ಪ ನಾವು ಸಾಂಬಾರು ಮಸಾಲೆಗಳನ್ನು ಆ್ಯಡ್ ಮಾಡುವ. ಸ್ವಲ್ಪ ಖಾರದ ಪುಡಿ ಸೇರಿಸ್ಕೊಂಡೆ, ಸ್ವಲ್ಪ ಧನಿಯಾ ಪುಡಿ ಸೇರಿಸ್ಕೊಂಡೆ. ಜೊತೆಯಲ್ಲಿ ಈಗ ಸ್ವಲ್ಪ ನೋಡಿ ಚಿಟಿಕೆಯಷ್ಟು ಜೀರಾ ಪುಡಿಯನ್ನು ಸೇರಿಸಿದೆ. ಈಗ ನಾನು ಇಲ್ಲಿ ಸ್ವಲ್ಪ ಗರಂ ಮಸಾಲೆ ಪುಡಿಯನ್ನು ಕೂಡ ಸೇರಿಸ್ತಾ ಇದ್ದೀನಿ. ಖಾರಕ್ಕನುಗುಣವಾಗಿ ನಾವು ಸೇರಿಸ್ತಾ ಹೋಗಬೇಕು. ಈಗ ಎಲ್ಲ ಮಸಾಲೆಯನ್ನು ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ ಟೊಮೆಟೊ ಹಾಗೂ ಈರುಳ್ಳಿ ಜೊತೆಯಲ್ಲಿ. ಎಲ್ಲ ನೋಡಿ ಚೆನ್ನಾಗಿ ಮಿಕ್ಸ್ ಆಯಿತು, ಒಳ್ಳೆ ಘಮ ಘಮ ಪರಿಮಳ ಕೂಡ ಬರ್ತಾ ಇದೆ. ಈಗ ನಾವಿದಕ್ಕೆ ನಾವು ಆಲ್ರೆಡಿ ಬೇಯಿಸಿಟ್ಟಂಥ ಹೆಸರು ಕಾಳು ಮತ್ತು ಪಾಲಕ್ ಸೊಪ್ಪನ್ನು ಡೈರೆಕ್ಟಾಗಿ ಸೇರಿಸ್ತಾ ಇದ್ದೀನಿ ನಾನು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಎಷ್ಟೊಂದು ಈಸಿ ಇದೆ ಈ ರೆಸಿಪಿ. ನಾವು ಅನ್ನ ಸಹ ಮಾಡಿಟ್ಟರೆ ಅಥವಾ ಚಪಾತಿ ಮಾಡಿಟ್ಟರೆ ಸೈಡಾಗಿ ಈ ಡಿಶನ್ನು ನಾವು ರೆಡಿ ಮಾಡ್ಬೋದು, ಕ್ವಿಕ್ಕಾಗಿ ಮಾಡ್ಬೋದು. ನೋಡಿ ಎಲ್ಲ ಚೆನ್ನಾಗಿ ಬೆರೆಸ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಕುದಿಸಿದರೆ ಸಾಕಾಗತ್ತೆ, ನಮ್ಮ ಸಾಂಬಾರು ಕ್ವಿಕ್ಕಾಗಿ ರೆಡಿ ಆಗುತ್ತೆ. ಜೊತೆಯಲ್ಲಿ ನಮ್ಮ ಹೆಸರು ಕಾಳು ಹಾಗೂ ಪಾಲಕ್ ಸೊಪ್ಪು ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಈಗ ನಾನು ಸ್ವಲ್ಪ ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೇನೆ. ಈಗ ನೋಡಿ ನಾನು ಇದಕ್ಕೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೇನೆ. ಏನಂದರೆ ಹಲಸಿನ ಹಣ್ಣಿತ್ತು ತಂದಿದ್ದಿತ್ತು, ಅದರ ಸೀಡ್ಸನ್ನು ನಾನು ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಇದು ಆಪ್ಷನಲ್, ಬೇಕಿದ್ರೆ ನೀವು ಆ್ಯಡ್ ಮಾಡಿ. ನಮ್ಮ ಮನೇಲಿತ್ತು, ಅದಕ್ಕೆ ನಾನು ಆ್ಯಡ್ ಮಾಡಿದೆ. ಇದರ ಬದಲಿಗಾಗಿ ನೀವು ಆಲೂಗಡ್ಡೆಯನ್ನು ಸೇರಿಸ್ಬೋದು, ಅಥವಾ ಯಾವುದಾದ್ರೂ ಕಾಬೂಲಿ ಚನ ಇದ್ದರೆ ಅದು ಕೂಡ ಸೇರಿಸ್ಬೋದು, ಒಳ್ಳೆ ಟೇಸ್ಟಿಯಾಗಿರುತ್ತೆ. ಇದು ಹಲಸಿನ ಬೀಜ ನಾನು ಸೇರಿಸ್ಕೊಂಡೆ. ಸೊ ವೀಕ್ಷಕರೇ, ನಮ್ಮ ಈ ರೆಸಿಪಿ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತಾ ಇದ್ದೀನಿ. ನಮ್ಮ ರೆಸಿಪಿನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.